ಎಷ್ಟು ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಏನೇನು ಹಾಕಿದ್ದಾರೆ ಅಂತ ಹೇಳ್ತೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ರಾಗಿ ಮಾಲ್ಟು ಹ್ಞೂ ಏನು ಹಾಕಿದ್ದಾರೆ ಏನು ಅಂತ ನಾನು ಮುಂದೆ ತಿಳಿಸ್ತೀನಿ, ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ದಯವಿಟ್ಟು ಒಂದು ಲೈಕ್ ಕೊಡಿ. ನಿಮ್ಮ ಲೈಕು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಕಮೆಂಟು ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಇವಾಗ ತಣ್ಣಗಾಗೋಗುತ್ತೆ, ಕುಡಿತೀನಿ. ಇದು ಮಡಕೆದ್ದು ಮಡಕೆದ್ದು ಜಗ್ಗು ನಂಗೆ ತುಂಬ ಇಷ್ಟ. ಏನೇನು ಹಾಕಿದ್ದಾರೆ ಅದಕ್ಕಂತ ಹೇಳ್ತೀನಿ. ಎಮ್ಮಿ ಎಮ್ಮಿ ಆಗಿರುತ್ತೆ. ಬೆಳಗ್ಗೆ ಒಂದು ಲೋಟ ಕುಡಿದ್ಬಿಟ್ರೆ ತುಂಬ ಎನರ್ಜಿ ಆಗಿರ್ತೀವಿ ನಾವು. ಇದೊಂದು ಚೆನ್ನಾಗಿದೆ ನೋಡಿ ಕೆಟಲು, ಪಿಜನ್ದು. ಒಬ್ಬರು ಇಬ್ಬರು ಇರೋರಿಗೆ ಚೆನ್ನಾಗಿರುತ್ತೆ ಇದು. ಇದರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಅಂದರೆ, ನಾನಿದು ತುಂಬ ದಿವಸ ಆಯಿತು ತೊಗೊಂಡು, ಹಾಗಾಗಿ ರೇಟೆಲ್ಲ ನನಗಷ್ಟು ಗೊತ್ತಿಲ್ಲ. ಇದು ನೋಡಿ ಈ ಥರ ಒಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಹೀಗಿಟ್ಟು ನಾವೇನಾದರೂ ತರಕಾರಿ ಬಾಯ್ಲ್ ಮಾಡೋದಕ್ಕೆ, ನಾನು ಇನ್ನೂ ಇದೆಲ್ಲ ಏನೂ ಮಾಡಿಲ್ಲ. ಈ ಥರ ತರಕಾರಿ ಬಾಯ್ಲ್ ಮಾಡ್ಬೋದು, ನೀವು ಮೊಟ್ಟೆ ತಿನ್ನೋರಾದರೆ ಮೊಟ್ಟೆ ಬಾಯ್ಲ್ ಮಾಡ್ಕೊಳ್ಬೋದು ಎಲ್ಲ. ನಾನಿವಾಗ ಇದರಲ್ಲಿ ಇದು ಕರೆಂಟದ್ದು ನೋಡಿ, ನಾನು ಸ್ವಿಚ್ ಹಾಕ್ಕೊಂಡೆ. ಇಲ್ಲಿ ಈ ಥರ ಲೈಟ್ ಬರುತ್ತೆ. ನಾನು ಒಂದು ರಾಗಿ ಮಾಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ನಾನು. Multi millet malt ಅಂತ ತುಂಬ ಅಂದರೆ ತುಂಬ ಇಷ್ಟು ಖಾಲಿ ಮಾಡಿದ್ದೀನಿ. ಇದು ಎರಡನೇ ಪ್ಯಾಕೆಟ್ ನಾನು ತರಿಸ್ಕೊಂಡಿರೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಏನೇನು ಹಾಕಿದ್ದಾರೆ ಅಂತ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ನೋಡಿ. ನಾನು ಇವಾಗ ಇದನ್ನು ನೋಡಿ ಒಂದು ಇಷ್ಟ ಹಾಕ್ತೀನಿ. ನಂಗೆ ಬೆಳಗ್ಗೆ ಇದ್ದರೆ ಇದೇ ತಿಂಡಿ, ಗ ಈ ದಿನ ಇಡೀ ಗಟ್ಟಿನೂ ಇರ್ತೀವಿ ನೋಡಿ. ಇಷ್ಟ ಹಾಕ್ಕೊಳ್ತಾ ಇದ್ದೀನಿ. ದಿನ ಇಡೀ ಗಟ್ಟಿನೂ ಇರ್ತೀವಿ ನೋಡಿ. ಇಷ್ಟ ಹಾಕ್ಕೊಳ್ತೀನಿ ನಾನು, ಸ್ವಲ್ಪ ಗಟ್ಟಿ ಕುಡಿಯೋದು ನೋಡಿ. ಏನೇನು ಹಾಕಿದ್ದಾಳೆ ಅಂತ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ. ಇದೇನು ಜಾಸ್ತಿ ಇಲ್ಲ, ಬರೀ ನೂರ ಎಪ್ಪತ್ತು ರೂಪಾಯಿ ಕಾಲು ಕೆ ಜಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಈಗ ಇದನ್ನು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಇದರಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಅದು ಕುದೀತಾ ಇದ್ದಂಗೆ ನಾವು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಇಲ್ದಿರೆ ನೀವು ಕೈಯಿಂದ ಮಿಕ್ಸ್ ಮಾಡಿ ಗಂಟಿಲ್ದಂಗೆ ಹಾಕೋದಷ್ಟೇ. ಇದು ಒಂದು ಕುದಿ ಬಂದರೆ ಸಾಕು, ಎಲ್ಲ ಹುರಿದಿರ್ತಾರೆ. ಮಕ್ಳಿಗೂ ಕೊಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಎಷ್ಟಿಷ್ಟ ಆಯಿತು ಗೊತ್ತಾಯಿತು. ಅವಳಿಗೆ ಹೇಳ್ಬಿಟ್ಟಿದ್ದೀನಿ, ನನಗೆ ಯಾವಾಗಲೂ ನೀನೇ ಕಳಿಸಮ್ಮ ಅಂತ ಹೇಳಿದ್ದೀನಿ. ಅನುಪಮ ಅಂತ ಅವರು ಮಾಡೋದು.
Multi millet malt ಇವ್ರದ್ದು ನಾಲ್ಕು ಪ್ರಾಡಕ್ಟ್ ಇದೆ. ನಾನು ಮೂರದ್ದು ವೀಡಿಯೋ ಮಾಡಿದ್ದೀನಿ, ಇನ್ನೊಂದ್ರದ್ದು ವೀಡಿಯೋ ಮಾಡಬೇಕು ನಾನು. ತುಂಬ ಅಂದರೆ ಇದರಲ್ಲಿ ಡ್ರೈ ಫ್ರೂಟ್ಸು, ನವಣೆ, ಸಜ್ಜೆ ಎಲ್ಲ ಹಾಕಿದ್ದಾರೆ, ಕಡಲೆಕಾಯಿ ಬೀಜ. ದಿನ ಇಡೀ ನಾವು ಅದು ತಿನ್ನಲ್ಲ ಅಲ್ವಾ, ಹಾಗಾಗಿ ನಾನು ಈ ಕೆಟಲ್ದು ಆಗುತ್ತೆ ಮತ್ತು ನಮ್ಮದು ಮಲ್ಟಿ ಮಿಲೆಟ್ ಮಾಲ್ಟು ಇದ್ರದ್ದು ವೀಡಿಯೋ ಆಗುತ್ತೆ. ನಾವು ಇದನ್ನು ಬಾಕ್ಸ್ಗೆ ಹಾಕಿಡ್ಬೇಕಂತನೂ ಇಲ್ಲ, ಅದೇನೋ ಜಿಪ್ಲಾಕ್ ಕವರು ಅದರಲ್ಲಿ ಹಾಕಿಟ್ಬಿಟ್ರೆ ನಮಗೆ ಕ್ಲೀನಾಗೂ ಇರುತ್ತೆ. ನೋಡಿ, ಕುದಿಯೋಕ್ಕೆ ಶುರು ಆಗುತ್ತೆ, ಬೇಗ ಆಗುತ್ತೆ ಈ ಕೆಟಲಲ್ಲಿ. ನನಗೆ ಒಬ್ಳೊಬ್ಳೇ ಇರ್ತೀನಲ್ಲ, ಆವಾಗ ಇದರಲ್ಲೇ ಸರಿ ಅಂತ ಹೇಳಿ ಇದರಲ್ಲಿ ಮಾಡ್ಕೊಳ್ತೀನಿ ನಾನು. ಇದಕ್ಕೆ ನೀವು ಹಾಗೆ ಕುಡಿಬೋದು, ಇಲ್ಲಾಂದರೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಸಿಹಿ ಇರುವೆ ನಾನು, ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಆಮೇಲೆ ನೀವು ಹಾಲು ಹಾಕಬೇಕು ಮಾಡಬೇಕಂತ ಏನಿಲ್ಲ, ಮಕ್ಳಿಗೂ ಅಷ್ಟೇ, ಎಳೆ ಮಕ್ಳಿಗೆ ಆರು ತಿಂಗಳ ಆರು ತಿಂಗಳ ಮಕ್ಕಳಿಂದ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಇದು. ನೋಡಿ, ಈ ಕೆಟಲ್ದು ಒಂದು ಇದು ಮುಚ್ಚಳ ಕೊಟ್ಟಿರ್ತಾರೆ, ನೀವು ಅನ್ನನೂ ಮಾಡ್ಕೊಳ್ಬೋದು. ನಾನು ಅನ್ನ ಮಾಡಿದ್ದೀನಿ ಇದರಲ್ಲಿ ಸ್ವಲ್ಪ, ನಾನು ಇಷ್ಟೇ ಸಣ್ಣ ಲೋಟದಲ್ಲಲ್ವ ಅನ್ನಕ್ಕಿಡೋದು, ಹಾಗಾಗಿ ಅನ್ನನೂ ಮಾಡ್ಕೊಂಡಿದ್ದೀನಿ. ಇದೊಂದು ಇದೊಂದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಇದೊಂದು ತರಕಾರಿ ಬಾಯ್ಲ್ ಮಾಡೋದಕ್ಕೆ ಇದೊಂದು ಕೊಟ್ಟಿದ್ದಾರೆ. ನಾನು ಎಂಟುನೂರು ಒಂಬೈನೂರು ಆಫರಲ್ಲಿ ಇದ್ದಾಗ ನನ್ನ ಮಗಳಿಗೆ ಹೇಳ್ಬಿಟ್ಟು ತೊಗೊಂಡಿತ್ತು. ಈಗ ಎಷ್ಟಿದೆ ಅಂತ ಗೊತ್ತಿಲ್ಲ. ಒಂದೊಂದು ಕೆಟಲಲ್ಲಿ ಇಡ್ಲಿ ಮಾಡೋದು ಇದೆಯಂತೆ, ನನಗೆ ಅದು ಐಡಿಯಾ ಇರಲಿಲ್ಲ ಆವಾಗ. ಎಂಟುನೂರು ಒಂಬೈನೂರಕ್ಕೆಲ್ಲ ಸಿಗ್ತಾ ಇದೆಯಲ್ಲ ಕೊಡ್ಸೆ ಅಂತ ಹೇಳಿ ಅವಳಕ್ಕೆ, ನನಗೆ ಆನ್ಲೈನೆಲ್ಲ ಸ್ವಲ್ಪ ಇದು ಮಾಡೋಕ್ಕೆ ಬರಲ್ಲ, ಬುಕ್ ಮಾಡೋಕ್ಕೆ ಬರಲ್ಲ ಆನ್ಲೈನಲ್ಲಿ. ನನಗೇನಿದ್ರು ಸ್ವಲ್ಪ ಎದುರುಗಡೆ ನೋಡಿ ತೊಗೊಳ್ಳೋದು. ಅವಳು ಹೇಳಿದ್ಲು, ಅಮ್ಮ ನಿಮ್ಗೆ ಇಷ್ಟ ಅಲ್ವಾ, ನನ್ನ ಹತ್ರ ಸಣ್ಣದೊಂದು ರೈಸ್ ಕುಕ್ಕರ್ ಇದೆ, ಈ ಥರ ಎಲ್ಲ ಸ್ವಲ್ಪ ನನಗಿಷ್ಟ, ಹಾಗಾಗಿ ತೊಗೊಂಡಿದ್ದೆ. ನೋಡಿ, ಈಗ ಒಂದು ಕುದಿ ಬಂದರೆ ಸಾಕು. ನಾನು ಸ್ವಲ್ಪ ಈ ಥರ ಮಣ್ಣಿಂದು ಇಟ್ಕೊಂಡಿದ್ದೀನಿ, ಮಣ್ಣಿನ ಜಗ್ಗಿದು. ನೋಡಿ, ಮಣ್ಣಿನ ಜಗ್ಗಲ್ಲೇ ನಾನು ಸ್ವಲ್ಪ ಎಲ್ಲ ಮಣ್ಣಿಂದೇ ಯೂಸ್ ಮಾಡೋದು. ಮಣ್ಣಿಂದ ಏನು ನೋಡಿ ಕುದಿ ಬಂತು, ಆಫ್ ಮಾಡ್ಕೊಂಬಿಡೋಣ ಈಗ. ಆಫ್ ಆಯಿತು. ಇಷ್ಟು ಕುದಿ ಬಂದರೆ ಸಾಕು. ನೋಡಿ, ಒಂಚೂರು ಗಮ್ಮಂತಿದೆ, ಒಂಚೂರು ಗಂಟು ಬರಲ್ಲ. ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ನೋಡಿ, ಬೆಲ್ಲನ ಪುಡಿ ಮಾಡಿದೆ, ಈಗ ಬೆಲ್ಲ ಹಾಕ್ಕೊಳ್ತೀನಿ. ನಿಮಗೆ ಹಾಗೆ ಕುಡಿಬೋದು. ನಾನು ಅದೇ ಹೇಳಿದ್ನಲ್ಲ, ಸ್ವಲ್ಪ ನಾನು ಸಿಹಿ ಮುಂದೆ, ನಾನು ಎಲ್ಲದಕ್ಕೂ ಸಿಹಿ ಬೇಕು, ದಿನ ಕೊಬ್ಬರಿ ಬೆಲ್ಲ ತಿಂತೀನಿ. ಇಷ್ಟು ಹಾಕಿದ್ದೀನಿ.
ನೋಡಿ, ಬಿಸಿಲಿ ಬೆಲ್ಲ ಕರಗುತ್ತೆ ಇಷ್ಟು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ತರಿಸ್ಕೊಂಡು ನೋಡಿ. ಅವರು ನಾಲ್ಕು ಪ್ರಾಡಕ್ಟ್ ಇದೆ ಅವ್ರದ್ದು, ನಾಲ್ಕು ಪ್ರಾಡಕ್ಟ್ ತೋರಿಸ್ತೀನಿ ನಾನು. ಡಯಾಬಿಟಿಕ್ ದೋಸಾ ಮಿಕ್ಸು ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ನೆಲ್ಲಿಕಾಯಿ ಪೌಡ್ರ್ ಹಾಕಿರ್ತಾರೆ, ನೆಲ್ಲಿಕಾಯಿ ಹಾಕಿದಾರಲ್ವ, ತುಂಬ ಚೆನ್ನಾಗಿದೆ. ಇದಂತೂ ಸೂಪರು ಡಯಾಬಿಟಿಕ್ ದೋಸಾ ಮಿಕ್ಸು. ಆಮೇಲೆ ಇದು ಇನ್ನೊಂದು ಓಟ್ಸು ಡಯಟ್ ದೋಸಾ ಮಿಕ್ಸು. ನನಗೆ ಇಂಥವೇ ಬೇಕು ಅಂತ ಹೇಳಿ ನಾನು ಅವ್ರ ಹತ್ರ ತರಿಸ್ಕೊಂಡೆ. ಇದ್ರದ್ದು ನೋಡಿ, ಇದಿನ್ನೂ ನಾನು ಯೂಸ್ ಮಾಡಿಲ್ಲ, ಮಾಡಬೇಕು. Multi millet dosa mix ಇದು ನನಗಿಂಥವೇ ಬೇಕಾಗಿರೋದು. ಯಾಕಂದರೆ ನಾನು ಸ್ವಲ್ಪ ವೆಯ್ಟ್ ಲಾಸು ಅಂತ ಹೇಳಿ ಮನೇಲಿ ಮಾಡ್ಕೊಳ್ತಿದ್ದೆ. ಇವಾಗ ಮನೇಲಿ ಮಾಡ್ಕೊಳ್ಳೋಕೆ ಪುರ್ಸೊತ್ತಾಗಲ್ಲ ಅಂತ ಹೇಳಿ ಅವ್ರಿಗೂ ಒಂದು ಉಪಯೋಗ ಆಗುತ್ತೆ ನನ್ನಿಂದ ಅಂತ ಹೇಳಿ ತರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಖಾಲಿ ಆಯಿತು. ನನಗೆ ಮಾಲ್ಟ್ ಅಂತೂ ನಿಜ ಹೇಳ್ತೀನಿ ತುಂಬ ಇಷ್ಟ ಆಯಿತು. ನಾನು ಯಾವಾಗಲೂ ಬೇಕು ಅಂದರೆ ಅರ್ಜೆಂಟಾಗಿ ರಾತ್ರಿ ಹೊತ್ತು ಅಷ್ಟೇ, ಮಧ್ಯಾಹ್ನ ಹೆವಿ ಆಗಿತ್ತು ಊಟ ಅಂದಾಗ ನಾನು ಒಂದು ಲೋಟ ಮಾಲ್ಟ್ ಮಾಡ್ಕೊಂಡು ಕುಡಿದ್ಬಿಟ್ಟು ಮಲ್ಕೊಳ್ತೀನಿ. ಲೋಟಕ್ಕೆ ಬಗ್ಗಿಸ್ಕೊಳ್ಳೋಣ, ಬಿಸಿ ಬಿಸಿಯಾಗಿ ಕುಡಿಯೋಣ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡಿ, ನಾನು ಹೇಳಿದ್ನಲ್ಲ, ಇದು ಮಾಲ್ಟು, Multi millet malt. ಇದಕ್ಕೆ ಏನೇನು ಹಾಕಿದ್ದಾರೆ ಅಂದರೆ ಕಾಣಿಸಲ್ಲ ಅಂತ ಕನ್ನಡಕ್ಕೆ ಹಾಕ್ಕೊಂಡಿದ್ದೀನಿ, ಸಣ್ಣ ಸಣ್ಣ ಅಕ್ಷರ ಕಾಣಿಸಲ್ಲ. ನವಣೆ ಹಾಕಿದ್ದಾರೆ, ರಾಗಿ ಹಾಕಿದ್ದಾರೆ, ಕಡಲೆಕಾಯಿ ಬೀಜ ಹಾಕಿದ್ದಾರೆ, ಸಬ್ಬಕ್ಕಿ ಹಾಕಿದ್ದಾರೆ, ರಾಜ್ಮುಡಿ ಅಕ್ಕಿ ಹಾಕಿದ್ದಾರೆ, ಮೊಳಕೆ ಕಟ್ಟಿದ ಹೆಸರು ಕಾಳು ಹಾಕಿದ್ದಾರೆ, ಮೊಳಕೆ ಕಟ್ಟಿದ ಕಡಲೆಕಾಳು ಹಾಕಿದ್ದಾರೆ, ಬಾದಾಮಿ, ಗೋಡಂಬಿ, ಗಸಗಸೆ, ಜೀರಿಗೆ, ಕರಿಮೆಣಸು, ಮೆಂತೆ, ಸೋಂಪು, ಏಲಕ್ಕಿ, ಒಣಗಿದ ಹಣ್ಣುಗಳು ಇಷ್ಟು ಹಾಕಿದ್ದಾರೆ. ನಾವಿಷ್ಟನ್ನ ನಾವು ಡೈಲಿ ತಗೊಳ್ತೀವಾ? ಇಲ್ಲ. ಇದೊಂದು ಲೋಟ ಮಾಡ್ಕುಡಿದ್ರೆ ಎಲ್ಲ ಸೇರುತ್ತೆ ನಮ್ಮ ದೇಹಕ್ಕೆ ಅಲ್ವಾ? ಇದ್ರದ್ದು ವಿಡಿಯೋ ಮಾಡಿದೆ ಈಗ ಮಾಲ್ಟದ್ದು. ನೆಕ್ಸ್ಟು ನಾನು ಡಯಾಬಿಟಿಕ್ ದೋಸಾ ಮಿಕ್ಸ್ದು ಮಾಡ್ತೀನಿ, ಆಮೇಲೆ ಮಲ್ಟಿ ಮಿಲೆಟ್ ದೋಸಾ ಮಿಕ್ಸ್ ಮಾಡ್ತೀನಿ, ಓಟ್ಸ್ ಡಯಟ್ ದೋಸಾ ಮಿಕ್ಸ್ ಮಾಡ್ತೀನಿ. ದಯವಿಟ್ಟು ನೀವು ತಗೊಳ್ಳಿ, ಒಂದು ಸರಿ ತಗೊಳ್ಳಿ, ನಿಮಗೆ ಆಮೇಲೆ ಬಿಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಒಂದು ಸರಿ ತೊಗೊಂಡು ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಅಂತೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.